ಸೊ ಗೆಳೆಯರೇ, ಈಗ ನಾವು ಅಮೃತ್ಸರದಲ್ಲಿರುವ ಪಂಜಾಬ್ ಸ್ಟೇಟ್ ವಾರ್ ಹೀರೋಸ್ ಮೆಮೋರಿಯಲ್ ಆ್ಯಂಡ್ ಮ್ಯೂಸಿಯಂಗೆ ಬಂದಿದ್ದೇವೆ. ಸೊ ಇದು ಇದರ ಎಂಟ್ರೆನ್ಸ್. ಸೊ ಇಲ್ಲಿ ಒಂದು ಹಳೆ ಯುದ್ಧ ವಿಮಾನದ ಮಾಡೆಲ್ ಇಟ್ಟಿದ್ದಾರೆ. ಸೊ ನಮ್ಮ HAL ಬೆಂಗಳೂರಲ್ಲಿ ಇಂಥವು ಸಾಕಷ್ಟಿದಾವೆ. ಅದರ ಒಂದು ಪೀಸ್ ಇಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿನೇ ಹಾಕಿದ್ದಾರೆ HAL HPT 32 Deepak ಅಂತ. ಸೊ ಇದು ಆ ವಿಮಾನದ ಹೆಸರು. ಓಕೆ, ಇದು 1977ರ ಮತ್ತು 1970ರ ಯುದ್ಧದಲ್ಲಿ ಉಪಯೋಗ ಮಾಡಿದ್ದಾರೆ ಅಂತ ಇಲ್ಲೆಲ್ಲ ಬರೆದಿದ್ದಾರೆ. ಸೊ ಇದು ಟಿಕೆಟ್ ಕೌಂಟ್ರು. ಸೊ ಇದೇ ಥರ ಇಲ್ಲಿ ಹೋಗಿ ಟಿಕೆಟ್ ತಗೊಂಡು ಒಳಗಡೆ ನೋಡೋಣ ಏನಿದೆ. ಬಟ್ ಒಳಗಡೆ ವಿಡಿಯೋ, ಫೋಟೋಸ್ ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. So guides are available as per requirement on additional charges.